ಹಲೋ ಎಲ್ಲರಿಗೂ. ಇವತ್ತು ನಮ್ಮ ಮನೆಯಲ್ಲಿ ಮಧ್ಯಾಹ್ನದ ಊಟ ಏನು ಮಾಡ್ತಾವ್ರು ನೋಡೋಣ. ಅಮ್ಮ, ಏನು ಮಾಡ್ತಾ ಇದೀಯಾ ಇವತ್ತು?
ಇವತ್ತೇನಪ್ಪ, ಬಾಳೆದಿಂಡು, ಒಣ ಹುಳ್ಳಿಕಾಳು Bassaru ಮಾಡ್ತಾಯಿದ್ದೀನಿ.
ಹಾಂ. ಹಾಂ. ಓಹೋ.
ಇದು ಬಾಳೆದಿಂಡು ಔಷಧಿನೂ ಹೌದು, ಆಹಾರನೂ ಹೌದು.
ಹ್ಞೂ.
ಔಷಧಿಗೂ ಒಳ್ಳೆ
ಹ್ಞೂ.
ವಸ್ತು ಇದು, ಆಹಾರಕ್ಕೂ ತುಂಬ ರುಚಿಯಾಗಿರುತ್ತೆ.
ಹ್ಞೂ.
ಅದಕ್ಕೆ ಇವತ್ತು ಇದ್ರದ್ದು Bassaru ಮಾಡ್ತಾಯಿದ್ದೀನಿ.
ಹಾಂ ಹಾಂ.
ಇದು ಒಣಹುಳ್ಳಿಕಾಳು, ಹುಚ್ಚೆಳ್ಳು, ಬಾಳೆದಿಂಡು.
ಹಾಂ. ಹಾಂ. ಹಾಂ.
ಬಾಳೆದಿಂಡು ಕಟ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ.
ಹಾಂ, ಸರಿ ಸರಿ.
ಈ ಒಣಹುಳ್ಳಿಕಾಳಿಗೂ ಇದಕ್ಕೂ ಎರಡಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ.
ಹ್ಞೂ.
ನಮ್ಮ ಹಿರಿಯರು ಹೇಳ್ತಿದ್ದಿದ್ದು ಇದಕ್ಕೂ ಇದಕ್ಕೂ.
ಹ್ಞೂ.
ಇದೇನು ಔಷಧಿ ಅಂತಂದರೆ, ಇದು ಹೊಟ್ಟೆಲಿರೋಂಥ ಕಲ್ಮಶನ ಆಚೆ ಹಾಕುತ್ತೆ ಅಂತ ಹೇಳೋರು ನಮ್ಮ ಹಿರಿಯರು.
ಹ್ಞೂ. ಹ್ಞೂ.
ಮತ್ತು ಕಿಡ್ನಿಲಿ ಕಲ್ಲು ಕರಗಿಸುತ್ತೆ, ಇರಲ್ಲ
ಹ್ಞೂ. ಹ್ಞೂ.
ಅಂತ ಹೇಳೋರು.
ಹಾಂ ಹಾಂ.
ಈ ಹುರುಳಿಕಾಳಿಗೂ ಇದಕ್ಕೂ ಮಾತ್ರ ಔಷಧಿ ಗುಣ ಇದೆ ಅಂತ ಹೇಳೋರು. ಇದಕ್ಕೆ ಹುಚ್ಚೆಳ್ಳನ್ನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ಳೋದು.
ಸರಿ ಸರಿ.
ಇಷ್ಟು ಇದನ್ನು ಚೆನ್ನಾಗಿ ಹುರುಳಿಕಾಳು ಸಪ್ರೇಟಾಗಿ ಬೇಯಿಸ್ಬೇಕಿದು.
ಹ್ಞೂ.
ಈ ಹುರುಳಿಕಾಳನ್ನ ಬೇಯಿಸ್ಬೇಕು.
ಹಾಗೆ ಒಣಹುಳ್ಳಿಕಾಳು ಬೇಯಿಸ್ಬೇಕು.
ಒಂದು 4 ವಿಷಲ್ ಹಾಕಬೇಕು, ಕುಕ್ಕರಲ್ಲಿ ಕೂಗಿಸ್ಬೇಕು.
ಹ್ಞೂ ಹ್ಞೂ.
ಈ ಇದನ್ನು ಬಾಳೆದಿಂಡನ್ನು ಹೆಂಗೆ ಹಚ್ಚೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ನಾನು.
ಹ್ಞೂ. ಹ್ಞೂ, ಸರಿ.
ಈಳಿಗೆ
ಚಾಕುಲು ಹಚ್ಬೋದಾ ಈ ಥರ?
ಚಾಕಲ್ಲಿ ಹಚ್ಚೋಕ್ಕೆ ಅಂತ ತೋರಿಸ್ತಾರೆ. ಈಳಿಗೆ ಮಣೆ ಎಲ್ಲರಿಗೂ ಹಚ್ಚಕ್ಕೆ ಬರಲ್ಲ, ಹಂಗಾಗಿ ಚಾಕಲ್ಲೂ ಸಹ ಹಚ್ಬೋದು.
ಹ್ಞೂ.
ನನಗಲ್ಲಿ ಅಭ್ಯಾಸ ಆಗಿದೆ, ನಾನು ಅದನ್ನು ಹಚ್ತೀನಿ, ಅದರಲ್ಲೇ ಹಚ್ಚೋದು ನಾನು.
ಹಾಂ ಹಾಂ.
ನನಗೆ ಅದು ಈಸಿ ಆಗುತ್ತೆ. ಸ್ವಲ್ಪ ಇದು ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಆದ ತಕ್ಷಣ ಮಾಡ್ತೀನಿ ಅಂದರೆ ಈ ಬಾಳೆದಿಂಡು ಮಾಡೋಕ್ಕೆ ಆಗುತ್ತೆ. ಮುಂಚೆನೇ ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು ಇದನ್ನು. ಇರೋಂಥ ಬಾಳೆದಿಂಡನ್ನು ಒಂದು 3 ಸಲ ತೊಳೀರಿ. ಕಪ್ಪು ಬರುತ್ತೆ ಅದು, ಸ್ವಲ್ಪ ಕರೆ ಬರುತ್ತೆ ಬಾಳೆದಿಂಡು. ಅದಕ್ಕೆ ಒಂದು 3-4 ಸಲ ತೊಳೀರಿ. ತೊಳೆದ್ಬಿಟ್ಟು ಕುಕ್ಕರಲ್ಲಿ ಒಂದು ಸಲ ಕೂಗಿಸ್ಕೊಳ್ಳಿ ಉಪ್ಪಾಕಿ,
ಹ್ಞೂ.
ಒಂದು ಸಲ ಸಾಕು. ಈ ಬೆಂದಂಥ ಒಣ ಹುಳ್ಳಿಕಾಳಿಗೆ ಬೆಂದಾದಮೇಲೆ ಬಾಳೆದಿಂಡನ್ನು ಹಾಕಿ ಇನ್ನೊಂದು ಸಲ ಕೂಗ್ಸಿದ್ದೀನಿ. ಎರಡು ಹೊಂದ್ಕೊಂಡಿದೆ ಈಗ. ಈ ಥರ ಮಾಡ್ಕೋಬೇಕು. ಸಪ್ರೇಟಾಗಿ ಬೇಯಿಸ್ಕೊಳಂಗಿಲ್ಲ. ಅದೇ ಅದಕ್ಕೆ ಬೆಂದ ಹುಳ್ಳಿಕಾಳಿಗೆ ಬಾಳೆದಿಂಡು ಹಾಕಬೇಕು. ಇದು ಸರಿಯಾಗಿದೆ ನೋಡಿ.
ಬಸ್ಕೋಬೇಕದನ್ನ.
ಬಸ್ಕೊಂಡಾಗೈತೆ. ಸಪ್ರೇಟ್ ಮಾಡಿದ್ದೀನಿ ಸಾಂಬಾರು ಕಾಳು.
ಹಾಂ ಹಾಂ ಇವಾಗ ಬಸ್ಸಾರಿಗೆ ಮಸಾಲೆ ಹಾಕ್ತೀಯಾ?
Bassaru ಮಸಾಲೆ ಎಲ್ಲ ಹುರ್ಕೊಂಬಿಟ್ಟು ರುಬ್ಬೋದು.
ಬಸ್ಸಾರಿಗೆ ಏನೇನು ಹಾಕಬೇಕು ಇವಾಗ?
ಸ್ವಲ್ಪ ಹುರಿಯೋದಕ್ಕೆ ಚೂರೆಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4 ತಗೊಂಡಿದ್ದೀನಿ, ಖಾರದ ಮೆಣಸಿನ್ಕಾಯಿ ಒಂದು 4 ತಗೊಂಡಿದ್ದೀನಿ, ಮತ್ತು ತೆಂಗಿನಕಾಯಿ, ಸ್ವಲ್ಪ ಟೊಮೊಟೊ, ಜೀರಿಗೆ, ಮೆಣಸು.
ಅಲ್ಲೇ ಇಡಮ್ಮ. ಹಾಂ, ಇಷ್ಟೆಲ್ಲ ಫುಲ್ಲು ಹುರ್ಕೋಬೇಕಾ?
ಇಲ್ಲ ಇಲ್ಲ ಇಲ್ಲ, ರೋಸ್ಟ್ ಮಾಡಬೇಕು. ಫಸ್ಟು ಒಂಚೂರು ಬೆಳ್ಳುಳ್ಳಿ ಹಾಕ್ತೀನಿ.
ಹ್ಞೂ, ಹಾಕು.
ಬೆಳ್ಳುಳ್ಳಿ, ಚೆನ್ನಾಗಿ ಹುರಿದು ಮೆಣಸಿನ್ಕಾಯಿ ಟೊಮೊಟೊ ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ತೆಂಗಿನಕಾಯಿ, ಅದನ್ನು ಹುಣಸೆಹಣ್ಣು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಅದೇನು ಜಾಸ್ತಿ ಹುರಿಯೋದು ಬೇಡ.
ಸರಿ.
ಇದೆಲ್ಲ ಆಗಿದೆ.
ಹಾಂ, ಇವಾಗ
ಇದೆಲ್ಲ ಮಸಾಲೆ ಎಲ್ಲ ಹುರ್ಕೊಂಡಿದ್ದೀನಿ. ಹುರ್ಕೊಂಬಿಟ್ಟು ಒಂದು 4 ಹಸಿ ಬೆಳ್ಳುಳ್ಳಿ, ಒಂದು 4 ಪೀಸು ಈರುಳ್ಳಿ ಹಾಕಿ ಹಸಿದು.
ಹಸಿದು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಬೇಕು ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಒಂದು 4 ಪೀಸು ಬೆಳ್ಳುಳ್ಳಿ, ಒಂದು 4 ಪೀಸು ಈರುಳ್ಳಿ. ಇನ್ನಿದೆಲ್ಲ ಹುರಿದಿರೋ ಮಸಾಲೆ ಹಾಕಿದ್ದೀನಿ. ಸ್ವಲ್ಪ ಕಾಳು ಹಾಕ್ತೀನಿ, ಸ್ವಲ್ಪ ಕಾಳು, ಸ್ವಲ್ಪ ಬೆಂದಿರೋಂತಹ ಕಾಳು, ಇಷ್ಟು ಸಾಕು. ಮತ್ತು ಇದನ್ನು ಹುಚ್ಚೆಳ್ಳನ್ನು ಹುರಿದು ಪುಡಿ ಮಾಡಿದ್ದೀನಿ.
ಚಲೋ. ಇದು ಒಗ್ಗರಣೆಗ ಕಾಳು ಒಗ್ಗರಣೆ?
ಹಾಂ ಹಾಂ, ಪಲ್ಯಕ್ಕೆ, ಕಾಳು ಒಗ್ಗರಣೆಗೆ ಇದು ರುಬ್ಕೊಳ್ಳೋಣ.
ಹಾಂ, ರುಬ್ಕಾಯ್ತು. ಹ್ಞೂ,
ಬಸ್ಸಾರಿನ ಖಾರ ರೆಡಿಯಾಗಿದೆ.
ಸರಿ.
ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ಬೇಯಲಿ.
ಮಸಾಲೆನ ಏನು Bassaru ರುಬ್ಬಿರೋಂಥ ಮಸಾಲೆನ 1-2 ಸ್ಪೂನು
ಕಾಳಿಗೆ ಹಾಕಬೇಕು.
ಇದು ಒಗ್ಗರಣೆಗೆ ಸ್ವಲ್ಪ ಹಾಕಿ. ನನ್ನ ಕಾಳು ಜಾಸ್ತಿ ಇದೆ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ತಾಯಿದ್ದೀನಿ.
ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್.
ಸೀಕ್ರೆಟ್ ಏನೆಲ್ಲ ಹಾಕ್ತಾರೆ, ನಾನು ಚೆನ್ನಾಗಿ ಫ್ರೈ ಮಾಡ್ತೀನಿ ಇದನ್ನು. ಒಂಚೂರು ಕೊತ್ತಂಬರಿ ಸೊಪ್ಪು ಆಮೇಲೆ ನೆಕ್ಸ್ಟ್ ಹಾಕ್ತೀನಿ. ಇದು ಪಲ್ಯನೇ ಇಷ್ಟಪಟ್ಟು ತಿನ್ನೋದ್ರಿಂದ ಚೆನ್ನಾಗಿ ಮಾಡಬೇಕಾಗತ್ತೆ.
ಹಾಂ, ಟೇಸ್ಟ್ ಚೆನ್ನಾಗಿರುತ್ತೆ ಪಲ್ಯದ್ದು.
ಸ್ವಲ್ಪ ಖಾರ ಸ್ವಲ್ಪ ಹುರ್ಕೋಬೇಕು ಒಗ್ಗರಣೆಗೆ. ಮತ್ತು ತೆಂಗಿನಕಾಯಿ ಹಾಕಿದ ತಕ್ಷಣ ಇಲ್ಲ ಬೆಂದಿರೋಂಥ ಕಾಳು ಹಾಕಬೇಕು. ಹುಚ್ಚೆಳ್ಳು ಪೌಡ್ರ್ ಇದೆಯಲ್ಲ, ಇದನ್ನು
ಲಾಸ್ಟಿಗೆ ಹಾಕ್ಬೇಕಾ?
ಲಾಸ್ಟಿಗೆ ಹಾಕಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಎಲ್ಲ ಫ್ರೈ ಮಾಡಿ. ಹುಚ್ಚೆಳ್ಳು ಹಾಕಿದ ತಕ್ಷಣ ಜಾಸ್ತಿ ಫ್ರೈ ಮಾಡಬೇಡ್ದು,
ಸುಮ್ಮನೆ ಮಿಕ್ಸ್ ಮಾಡಬೇಕು ಒಂದ್ಸರಿ.
ಮಿಕ್ಸ್ ಮಾಡೋದಷ್ಟೇ. ಇದು ಬಾಳೆದಿಂಡಿನ ಪಲ್ಯ ರೆಡಿಯಾಗಿದೆ.
Okay, done. ಎಣ್ಣೆ, ಸಾಸಿವೆ, ಕರಿಬೇವು.
ಕರಿಬೇವು ಮತ್ತು ರುಬ್ಬಿರೋ ಮಸಾಲೆ ಮತ್ತು ಸ್ವಲ್ಪ ಈ ಸಾಂಬಾರನ್ನ ಜಾಸ್ತಿ ಕುದಿಸೋದು ಬೇಡ.
ಹುರ್ಕೊಂಡಿರ್ತೀವಲ್ಲ ಚೆನ್ನಾಗಿ.
ಮತ್ತು ಈ ಕಾಳಿನ ಕಟ್ಟ ಹಾಕಬೇಕು. ಒಂದು ಸ್ವಲ್ಪ ಒಂಚೂರು ರುಚ್ಚಳ ಪೌಡ್ರ್ ಹಾಕಿ, ಜಾಸ್ತಿ ಬೇಡ.
ಲಾಸ್ಟಿಗೆ ಹಾಕ್ಬೇಕಲ್ಲ?
ಹಾಂ, ಲಾಸ್ಟಿಗೆ. ಆಯಿತು, ಸಾಂಬಾರು ರೆಡಿಯಾಗಿದೆ.
ಟೇಸ್ಟಿಯಾಗಿರೋ ಸಾಂಬಾರು ಆಯಿತು.
ಆಗಿದೆ. ಈಗ ಸರ್ವ್ ಮಾಡೋದು.
ಹಾಂ, ಆಯಿತಾ? ಎಲ್ಲ
ಎಲ್ಲ ರೆಡಿಯಾಗಿದೆ. ಆರೋಗ್ಯಕರವಾದ ಊಟ ರೆಡಿಯಾಗಿದೆಪ್ಪ. ನಾನಿಷ್ಟು ಮಾಡಿದ್ದೀನಿ. ನಾವು ಯಾವಾಗಲೂ ತಿಂಗಳಿಗೆ ಒಂದು ಸಲ ಈ ಊಟ ಮಾಡಲೇಬೇಕು. Baledindu bassaru, ಮುದ್ದೆ, ಅನ್ನ, ಸಾರು, ಇದಕ್ಕಿಂತ ಇನ್ನೇನು ಬೇಕು?
ಚೆನ್ನಾಗಿದೆ ಬಿಸಿ ಬಿಸಿ ಊಟ.
ಹಾಂ, ನೀವು ಮಾಡಿ ತಿಂಗಳಿಗೆ ಒಂದು ಸಲನಾರ ಬಾಳೆದಿಂಡಿಂದು ಏನಾದರೂ ಪಲ್ಯ, ಸಾಂಬಾರು ಏನಾದರೂ ಮಾಡ್ಕೊಂಡು ತಿನ್ನಿ.
ಕರೆಕ್ಟಾಗಿ ಇವಾಗ ಟೈಮ್ ಎಷ್ಟು?
ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಯಾವಾಗಲೂ ಇದನ್ನು ಮಾಡ್ತಾಯಿರ್ತೀವಿ. ತಿಂಗಳಿಗೆ ಒಂದು ಸಲನಾರ ಮಾಡ್ತಿರ್ತೀವಿ.
ಚೆನ್ನಾಗಿದೆ ರೆಸಿಪಿ.
ಹಾಂ, ತುಂಬ ಧನ್ಯವಾದಗಳು.